ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ, ಏನಿದು ಹೊಸದಾಳಿ, ಎದೆಯಲಿ ಕಾದಾಟ.
ಪ್ರತಿದಿನ ಬೆಳಗ್ಗೆ ಬಿಸಿನೀರು ಕುಡಿತೀನಿ. ಬಟ್ ಇವತ್ತು ಒಂದು ಚಿಟಿಕೆ ಅರಿಶಿನ ಹಾಕಿಬಿಟ್ಟು, ಆಮೇಲೆ ರಾತ್ರಿ ನೆನೆಸಿಟ್ಟಿರೋ ಚಿಯಾ ಸೀಡ್ಸ್ ಹಾಕಿ, ಅದಕ್ಕೆ ಒಂದು ಅರ್ಧ ನಿಂಬೆ ರಸ ಹಿಂಡ್ಬಿಟ್ಟು, ಬಿಸಿನೀರು ಕಾಸಿ ಅದಕ್ಕೆ ಮಿಕ್ಸ್ ಮಾಡಿ ಕುಡಿದೆ. ಆಮೇಲೆ ಆ್ಯಸ್ ಯೂಶ್ವಲ್ ನಂದು ಡೈಲಿ ಕಸ ಅಂದು ನೀರು ಹಾಕಿ, ಆಚೆ ರಂಗೋಲಿ ಹಾಕಿ ನನ್ನ ದಿನಾನ ಸ್ಟಾರ್ಟ್ ಮಾಡಿದೆ. ಆ್ಯಸ್ ಯೂಶ್ವಲ್ ಬೇಗ ಎದ್ದು ನಂದು ಡೈಲಿ ರೊಟೀನ್ ಏನಿದೆ, ನನ್ನ ಕೆಲಸ ಎಲ್ಲ ಮುಗಿಸ್ದೆ. ಆಗಿದೆ ಎಲ್ಲ. ಆ್ಯಂಡ್ ಇವತ್ತು ನಾನು ಅಡುಗೆಗೆ ಫಸ್ಟು ಡಿಟಾಕ್ಸ್ ಡ್ರಿಂಕ್ ಸೋರೆಕಾಯಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಸೋರೆಕಾಯಿ ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮತ್ತು ಸೋರೆಕಾಯಿ ದೋಸೆ ಮಾಡ್ತಾಯಿದ್ದೀನಿ. ಆ ರೆಸಿಪಿ ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲೋವೆರಾ ಹಚ್ಚಿದ್ದೀನಿ, ಹೇಗೆ ಹಚ್ಚೋದು ಅಂತ ವಿಡಿಯೋ ಹಾಕ್ತೀನಿ, ನೋಡ್ಕೊಬನ್ನಿ. ಯೂಶ್ವಲಿ ನಾನು ತಲೆ ಸ್ನಾನ ಮಾಡೋ ಮುಂಚೆ ಒಂದು ಎಣ್ಣೆ ಹಚ್ಕೊಳ್ತೀನಿ. ಅಂದರೆ ರಾತ್ರಿ ಆದರೂ ಹಚ್ಚಿ ಬೆಳಿಗ್ಗೆ ತಲೆ ಸ್ನಾನ ಮಾಡ್ತೀನಿ. ಇಲ್ಲ ಅಂದರೆ ನಿಮ್ಮ ಮನೇಲೇ ಇರುತ್ತಲ್ವ ಅಲೋವೆರಾ, ನಮ್ಮ ಮನೇಲಿ, ನಿಮ್ಮ ಮನೇಲಿ ಇಲ್ಲ ಅಂದರೆ ಅಕ್ಕಪಕ್ಕದ ಮನೇಲಿ ಇರುತ್ತೆ. ಅಲೋವೆರಾನ ಈ ರೀತಿ ಕಟ್ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ನಮ್ಮದು ಕೂದಲು ಡ್ರೈ ಇದ್ದರೆ ಮಾತ್ರ ತುಂಬ ಹೆಲ್ಪ್ ಆಗುತ್ತೆ. ಬೇಕಾದರೆ ನೀವು ಇದನ್ನು ತಕ್ಕೊಂಡು, ಈ ಸಿಪ್ಪೆ ಸಹ ತಕ್ಕೊಂಡು, ಈ ಜೆಲ್ ಮಾತ್ರ ನಿಮ್ಮ ಬೌಲಲ್ಲಿ ಹಾಕ್ಕೊಂಡು ಹಚ್ಕೋಬೋದು ತಲೆಗೆ ಡೈರೆಕ್ಟಾಗಿ, ಅಥವಾ ಈ ರೀತಿ ತೊಗೊಂಡು ತಲೆಗೆ ಹಚ್ಚಿ. ಅಲೋವೆರಾ ಜೆಲ್ ನಿಮ್ಮದು ಕೂದಲು ಡ್ರೈ ಇದ್ದರೆ ಈ ರೀತಿ ಹಚ್ಚಿ, ಸ್ಕ್ಯಾಲ್ಪಿಗೆ ಫುಲ್ ಹಚ್ಚಿ, ತುಂಬ ಒಳ್ಳೆಯದು. ಈ ರೀತಿ ಡ್ರೈ ಇದ್ದರೆ ಫುಲ್ ಸಾಫ್ಟ್ ಆಗುತ್ತೆ, ಹೇರ್ ಗ್ರೋತ್ ಕೂಡ ಆಗುತ್ತೆ. ನೀವು ಬೇಕಾದರೆ ಕಂಟಿನ್ಯೂ ಒಂದು 15 ದಿನ ಹಚ್ಚಿ ನೋಡಿ, ಎಲ್ಲೆಲ್ಲಿ ನಿಮಗೆ ಬಾಲ್ಡ್ನೆಸ್ ಅಂತ ಅನಿಸುತ್ತೆ, ಎಲ್ಲೂ ಕೂದಲಿಲ್ಲ ಅಂತ ಅನಿಸುತ್ತೆ, ಎಲ್ಲಿ ಖಾಲಿ ಖಾಲಿ ಅನಿಸುತ್ತೆ, ಅಲ್ಲಿ ಜಸ್ಟ್ ಈ ರೀತಿ ಅಲೋವೆರಾ ತಗೊಂಡು ರಬ್ ಮಾಡಿ, ಫುಲ್ ತಲೆ ರಬ್ ಮಾಡಿ. ಅಥವಾ ನೀವು ಜಸ್ಟ್ ಟೆಸ್ಟ್ ಮಾಡ್ತಾ ಇದ್ದೀರಾ ಕೂದಲು ಬರುತ್ತಾ ಇಲ್ಲ ಅಂತ ಅಂದರೆ, ನಿಮ್ಗೆಲ್ಲಿ ಖಾಲಿ ಖಾಲಿ ಇರುತ್ತೋ ತಲೆಯಲ್ಲಿ, ಸ್ಕ್ಯಾಲ್ಪಲ್ಲಿ, ಅಲ್ಲಿ ಮಾತ್ರ ರಬ್ ಮಾಡಿ ನೋಡಿ. ವಿತಿನ್ ಅ ವೀಕ್ ಅಥವಾ 15 ದಿನದಲ್ಲೇ ನಿಮಗೆ ರಿಸಲ್ಟ್ ಕಾಣಿಸುತ್ತೆ, ನಿಜ ಕಾಣಿಸುತ್ತೆ. Because my own experience ಅಂತಲೇ ಹೇಳ್ಬೋದು.
ತುಂಬ ನಿಮ್ಮ ಕೂದಲು ಒಳ್ಳೆಯದು, ನಿಮ್ಮ ಸ್ಕಿನ್ಗೂ ಒಳ್ಳೆಯದು. ಈ ರೀತಿ ಹಚ್ಚಿ ಒಂದು ನೀವು ಓವರ್ ನೈಟ್ ಬಿಟ್ಟರು ನಡೆಯುತ್ತೆ. ಕೆಲವೊಬ್ಬರು ಸ್ಕ್ಯಾಲ್ಪ್ ಮೇಲೆ ಡಿಪೆಂಡ್. ಅಂದರೆ ನಿಮ್ಮದು ಕಡ್ತ ಇಚ್ಚಿನೆಸ್ ಬರುತ್ತೆ ಕೆಲವೊಬ್ಬರಿಗೆ, ರಾತ್ರಿ ಎಲ್ಲ ಬಿಟ್ಟರೆ ಬರಲ್ಲ ಕೆಲವೊಬ್ಬರಿಗೆ, ನಂಗೆ ಬರಲ್ಲ. ಸೊ ನಾನು ಕೆಲವೊಮ್ಮೆ ರಾತ್ರಿ ಹಚ್ಚಿ ಕೂಡ ಬೆಳಿಗ್ಗೆ ತೊಳಿತೀನಿ. ಜಸ್ಟ್ ಸ್ಕ್ಯಾಲ್ಪಿಗೆ ಹಚ್ಚಿ, ಬೇಕಾದರೆ ಇಡೀ ಕೂದಲಿಗೂ ಹಚ್ಕೊಳ್ಳಿ. ಫುಲ್ ಕೂದಲಿಗೆ ಹಚ್ಚಿದ್ರೂ ತುಂಬ ಒಳ್ಳೆಯದು. ಈ ರೀತಿ ಮನೇಲೇ ಸಿಗೋ ಅಲೋವೆರಾನ ಕಟ್ ಮಾಡಿಕೊಂಡು ಹಚ್ಚೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಒಂದು 5 ಮಿನಿಟ್ಸ್ ಮಸಾಜ್ ಮಾಡಿ, ಈ ರೀತಿ ಹಚ್ಕೊಂಡು ಸ್ಕ್ಯಾಲ್ಪ್ ಫುಲ್ ಮಸಾಜ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ, ತುಂಬ ಬೆನಿಫಿಟ್ ಇದೆ ನನಗೆ ತಿಳಿದಿರೋ ಮಟ್ಟಿಗೆ. ಒಂದು 5 ನಿಮಿಷ ಮಸಾಜ್ ಮಾಡಿ ಆದಮೇಲೆ ಕೂದಲು ಕಟ್ಟಿ. ಇದೊಂದು ಹಾಫ್ ಆನ್ ಅವರ್ಗಿಂತ 1 ಅವರ್ ಬಿಟ್ಟು ತಲೆ ಸ್ನಾನ ಮಾಡಿದ್ರೆ ನಡೆಯುತ್ತೆ. ರಾತ್ರಿ ಹಚ್ಕೊಂಡು ತಲೆ ಸ್ನಾನ ಮಾಡಿದ್ರು ನಡೆಯುತ್ತೆ. ಕೂದಲುಗಲ್ಲದೆ ನಮ್ಮ ಫೇಸ್ಗೂ ಕೂಡ ನಾನು ಈ ಮಾಯ್ಶ್ಚರೈಸರ್ ಕೂಡ ಮಾಯ್ಶ್ಚರೈಸರಾಗಿ ಯೂಸ್ ಮಾಡ್ಬೋದು. ಮನೇಲಿ ಮಾಯ್ಶ್ಚರೈಸರ್ ಇಲ್ಲ ಅಥವಾ ಖಾಲಿಯಾಗಿದೆ ಅಂತಂದರೆ ಈ ರೀತಿ ರಬ್ ಮಾಡಿ ಸ್ಕಿನ್ಗೆ. ನಿಜ ಎಷ್ಟು ಗ್ಲೋ ಆಗುತ್ತೆ ಗೊತ್ತಾ? ಜಸ್ಟ್ ಅದು ಒಂದು 5 ಮಿನಿಟ್ಸ್ ಬಿಟ್ಬಿಡಿ, ಅದೇ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಮುಗೀತು. ನಮ್ಮ ಮಾಯ್ಶ್ಚರೈಸರ್, ನ್ಯಾಚುರಲ್ ಮಾಯ್ಶ್ಚರೈಸರ್ ತುಂಬ ಒಳ್ಳೆಯದು. ನಾನು ಇದೇ ಹಚ್ಚೋದು, ಈ ರೀತಿನೇ ಹಚ್ಚೋದು ಕೂಡ. ಈ ರೀತಿ ಒಂದು 2 ಮಿನಿಟ್ಸ್ ಅಥವಾ 5 ಮಿನಿಟ್ಸ್ ಒಂಥರ ಈ ರೀತಿ ರಬ್ ಮಾಡ್ಕೊಳ್ಳಿ ಫೇಸ್ ಫುಲ್. ನಿಜ ಗ್ಲೋ ಆಗುತ್ತೆ ಸ್ಕಿನ್. ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ ನೀವು ಹಚ್ಚಿ. ಈ ರೀತಿ ಹಚ್ಕೊಂಡು ಒಂದು ಹಾಫ್ ಆನ್ ಅವರಿಂದ 1 ಅವರ್ ಬಿಟ್ಟು ತಲೆ ಸ್ನಾನ ಮಾಡ್ತೀನಿ ನಾನು. ಕೂದಲು ಸಾಫ್ಟ್ ಆಗುತ್ತೆ, ಹೇರ್ ಗ್ರೋತ್ ಕೂಡ ಆಗುತ್ತೆ ಅಲೋವೆರಾಯಿಂದ.
ನಮ್ಮನೇಲಿ ಬ್ರಹ್ಮಕಮಲ ಮೊಗ್ಗಾಗಿತ್ತಲ್ಲ, ಅದು ತುಂಬ ದೊಡ್ಡದಾಗಿದೆ. ಮೋಸ್ಟ್ಲಿ ಅದು ಈ ವಾರ ಅರಳ್ಬೋದು ಅನಿಸುತ್ತೆ. ಖುಷಿ ಆಗ್ತಾಯಿದೆ ನೋಡೋಕ್ಕೆ.
ನಮ್ಮ ಮಮ್ಮಿ ನೋಡಿ ಗೈಸ್, ಎದ್ಬಿಟ್ಟಿದ್ದಾರೆ. ಯಾಕೆ ಮಮ್ಮಿ ಇಷ್ಟು ಬೇಗ ಎದ್ದು?
ನುಗ್ಗೆಕಾಯಿ ಪಲ್ಯ ಮಾಡಕ್ಕೆ.
ನುಗ್ಗೆಕಾಯಿ ಪಲ್ಯ ಮಾಡ್ತೀಯಾ? ಓಕೆ, ನಾನು ನಿಮಗೆ ಸೋರೆಕಾಯಿ ಜ್ಯೂಸ್ ಮತ್ತು ದೋಸೆ ಮಾಡ್ಕೊಡ್ತೀನಿ.
Thank you.
ನಾನಿಲ್ಲಿ ಒಂದು ಸೋರೆಕಾಯಿ ತೊಗೊಂಡಿದ್ದೀನಿ, ಎರಡು ಭಾಗ ಮಾಡ್ತಿದ್ದೀನಿ. ಅದರಲ್ಲಿ ಒಂದು ಅರ್ಧ ಭಾಗ ಜ್ಯೂಸ್ ಮಾಡ್ತೀನಿ, ಇನ್ನೊಂದು ಅರ್ಧ ಭಾಗ ದೋಸೆ ಮಾಡೋಕ್ಕೆ ತೊಗೊಳ್ತಾ ಇದ್ದೀನಿ. ಇಲ್ಲಿ ಜ್ಯೂಸ್ ಮಾಡೋಕ್ಕೆ ನಾನು ಅದ್ರ ಮೇಲ್ಗಡೆ ಇರೋ ಸಿಪ್ಪೆ, I mean ಎಲ್ಲದು ಪೀಲ್ ಮಾಡಿಕೊಂಡು ಎಲ್ಲದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡೆ. ಚಿಕ್ಕದಾಗಿ ಒಳಗಡೆ ಇರೋ ತೊಟ್ಟನ್ನ ನಾನು ತೆಗಿಲಿಲ್ಲ, I mean ಒಳಗಡೆ ಅದು ಬೀಜ ಇರುತ್ತಲ್ವ, ಅದು ತೆಗಿಲಿಲ್ಲ, ಹಂಗೆ ಹಾಕಿದ್ದೀನಿ. ಅದ್ರ ಜೊತೆ ಬೆಟ್ಟದ ನೆಲ್ಲಿಕಾಯಿ ಮತ್ತು ಒಂದು ಕಾಲು ಭಾಗ ಶುಂಠಿ ತೊಗೊಂಡಿದ್ದೀನಿ. ಅದೆಲ್ಲದೂ ಕಟ್ ಮಾಡಿಕೊಂಡು ಒಂದು ಜ್ಯೂಸರ್ ಜಾರ್ ಅಥವಾ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಗ್ಲಾಸ್ ನೀರು ಹಾಕ್ಕೊಂಡು ರುಬ್ಬಿದರೆ ನಿಮಗೆ ಜ್ಯೂಸ್ ಆಗುತ್ತೆ. ಅದನ್ನು ನೀವು ಶೋಧಿಸ್ಕೊಂಡಾದರೂ ಕುಡಿಬೋದು, ಹಾಗೆ ಆದರೂ ಕುಡಿಬೋದು. ನಾನಿಲ್ಲಿ ಶೋಧಿಸಿ ಕುಡಿತಾ ಇದ್ದೀನಿ. ಅದಕ್ಕೆ ನಾನು ರಾತ್ರಿ ನೆನೆಸಿಟ್ಟಿರೋ ಚಿಯಾ ಸೀಡ್ಸ್ನ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಅಥವಾ 2 ಸ್ಪೂನ್ ಹಾಕ್ಕೊಂಡು ಕುಡೀರಿ. ಚಿಯಾ ಸೀಡ್ಸ್ ಹಾಕಿ ಜ್ಯೂಸ್ನ ಹಾಕಿ ಕುಡಿತೀನಿ. ಅದ್ರ ಜೊತೆ ನೀವು ಬೇಕಾದರೆ ಪೆಪ್ಪರ್ ಪೌಡರ್ ಅಥವಾ ಜೀರಾ ಪೌಡ್ರು ಹಾಕಿ ಕುಡಿಬೋದು. ಆಮೇಲೆ ನಿಂಬೆ ರಸ ಹಾಕಿ ಸಹ ಕುಡಿಬೋದು. ತುಂಬ ಒಳ್ಳೆಯದು ಇದು ಆರೋಗ್ಯಕ್ಕೆ, ನಿಮ್ಮ ಸ್ಕಿನ್ಗೆ ಒಳ್ಳೆಯದು. ಆಮೇಲೆ ನಮ್ಮ ಬ್ಲಡ್ ಶುಗರ್ ಲೆವೆಲ್ಸ್ನ ಕಂಟ್ರೋಲ್ ಮಾಡುತ್ತೆ. ಆಮೇಲೆ ಇದು ಡಿಹೈಡ್ರೇಷನ್ ಆದರೆ ಹೈಡ್ರೇಟ್ ಮಾಡುತ್ತೆ ಬಾಡಿನ, ಆಮೇಲೆ ಬಾಡಿನ ತಂಪು ಮಾಡುತ್ತೆ. ತುಂಬ ಯೂಸಸ್ ಇದೆ ಈ ಸೋರೆಕಾಯಿಂದ. ವಾರದಲ್ಲಿ ಒಂದು 2-3 ದಿನ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು.
ಸೋರೆಕಾಯಿ ನನ್ನಮ್ಮ ಫುಲ್ ಫ್ರೆಶ್ ಆಗಿದೆ. ಸೋರೆಕಾಯಿ ಜ್ಯೂಸ್ ಕೂಡ ಫ್ರೆಶ್ ಆಗಿದೆ. ಡಿಟಾಕ್ಸ್ ಡ್ರಿಂಕ್ ಇದು. ಕುಡಿದ್ಬಿಟ್ಟೇನೆ, ಹೆಂಗೈತೆ? ಚೆನ್ನಾಗೈತೆ.
ಚೆನ್ನಾಗಿದೆ,
ನಾವು ಕುಡಿತೀವಿ ಯೂಶ್ವಲಿ, ತಿಂಗಳಲ್ಲಿ ಒಂದು 2-3 ಸಲ ಅಂತೂ ಕುಡಿತೀವಿ. ಒಳ್ಳೆಯದು ಆರೋಗ್ಯಕ್ಕೆ. ನೀವು ಟ್ರೈ ಮಾಡಿ ಸೋರೆಕಾಯಿ ಜ್ಯೂಸ್.
ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ, ದಿನ ಕುಡಿಬೋದು.
ಇದಕ್ಕೆ ನಿಮಗೆ ಕುಡಿಯೋಕೆ ಅನಿಸಿಲ್ಲ ಅಂತಂದರೆ ಇದಕ್ಕೊಂದು ಸ್ವಲ್ಪ ಉಪ್ಪು, ಜೀರಿಗೆ ಪೌಡರ್ ಅಥವಾ ಪೆಪ್ಪರ್ ಪೌಡರ್ ಹಾಕೊಂಡು ಕುಡಿದ್ರು ಚೆನ್ನಾಗಿರುತ್ತೆ.
ನಾನಿಲ್ಲಿ ಸೋರೆಕಾಯಿ ದೋಸೆ ಮಾಡೋಕ್ಕೆ ಅರ್ಧ ಸೋರೆಕಾಯಿ ತೊಗೊಂಡಿದ್ದೀನಿ. ಅದನ್ನು ಒಳಗಡೆ ಇರೋ ತೊಟ್ಟು ಅಂದರೆ ಬೀಜನ ತೆಗೆದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆ 3 ಹಸಿಮೆಣಸಿನ್ಕಾಯಿ, 1 ಕಪ್ ಅಕ್ಕಿ ಹಿಟ್ಟು, 1 ಕಪ್ ರವೆ, ಹಾಗೆ 1 ಕಪ್ ಮೊಸರು ತೊಗೊಂಡಿದ್ದೀನಿ. ರವೆ ಯಾವ ರವೆ ಅಂತ ಹೇಳಿದ್ರೆ ನಾರ್ಮಲ್ ಸೂಜಿ ರವೆ ಬರುತ್ತಲ್ಲ, ಅದು ತೊಗೊಂಡಿದ್ದೀನಿ. ಆಮೇಲೆ ಅದನ್ನೆಲ್ಲ ಒಂದು ಜಾರಲ್ಲಿ ಹಾಕ್ಕೊಂಡು ಅದ್ರ ಜೊತೆ ಒಂದು ಸ್ವಲ್ಪ ಜೀರಿಗೆ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಜಾಸ್ತಿ ಹಾಕೋಬೇಡಿ, ಆಮೇಲೆ ಬೇಕಾದರೆ ನೋಡ್ಕೊಂಡು ನೀವು ಹಾಕೋಬೋದು. ಅದಿಷ್ಟು ಹಾಕಿಬಿಟ್ಟು ನೀರು ಹಾಕಿ ದೋಸೆ ಹಿಟ್ಟು ರುಬ್ತೀವಲ್ಲ, ಆ ರೀತಿ ನೀವು ರುಬ್ಕೋಬೇಕು. ರುಬ್ಬಿರೋ ದೋಸೆ ಹಿಟ್ಟು ಈ ರೀತಿ ಬರುತ್ತೆ. ಯಾವುದೇ ರೀತಿ ಸೋಡಾ ಪುಡಿ ಹಾಕೋಕೆ ಹೋಗಬೇಡಿ ಈ ದೋಸೆ ಹಿಟ್ಟಿಗೆ.
ಸೋರೆಕಾಯಿ ದೋಸೆ ಮಾಡೋಕ್ಕೆ ದೋಸೆ ಹಿಟ್ಟು ನೆನೆಸಿಟ್ಟಿದ್ದೀನಿ. ಅದೊಂದು 15ರಿಂದ 20 ನಿಮಿಷ ನೆನಿಬೇಕು, ಅಂದರೆ ಒಂದು 15 ನಿಮಿಷ ಬಿಡಬೇಕು. ಸೊ ಅಷ್ಟೊತ್ತಿಗೆ ನಾನು ಸ್ನಾನ
ಮಾಡಿ ಬಂದೆ. ನಮ್ಮಮ್ಮ
ನುಗ್ಗೆಕಾಯಿ ಪಲ್ಯ ಮಾಡಿರ್ತಾರೆ ಅಂದ್ಕೊಂಡಿದ್ದೆ, ಇನ್ನೂ ಮಾಡಿಲ್ಲ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ತಾ ಇದೆ. ಬಾದಾಮಿ ನೆನೆಸಿಟ್ಟಿದ್ದೆ, ಬಾದಾಮಿ ತಿನ್ನುವ. ಇದನ್ನು ಸಿಪ್ಪೆ ಸುಲಿದು ತಿಂತಾರೆ ಅಂತ ಹೇಳ್ತಾರೆ, ಬಟ್ ನಾನು ಸಿಪ್ಪೆ ಜೊತೆನೇ ತಿನ್ನಿ ಒಳ್ಳೇದು ಅಂತ ಹೇಳ್ತೀನಿ.
ನೀವು ದಿನ ತಿನ್ನಿ ಬಾದಾಮಿ, ತುಂಬ ಒಳ್ಳೆಯದು.
ನುಗ್ಗೆಕಾಯಿ ಪಲ್ಯ ರೆಸಿಪಿ ಬಂದ್ಬಿಟ್ಟು ನನ್ನ ಅಮ್ಮಂದು. ಸೋರೆಕಾಯಿ ದೋಸೆ ಜೊತೆ ಚೆನ್ನಾಗಿರತ್ತೆ ಅಂತ ಅಮ್ಮ ನುಗ್ಗೆಕಾಯಿ ಪಲ್ಯ ಮಾಡ್ತಾಯಿದ್ದಾರೆ. ಅದ್ರ ಜೊತೆಗೆ ಚಟ್ನಿ ಏನು ಬೇಡ ಅನ್ಸುತ್ತಲ್ಲ ಮಮ್ಮಿ? Because ಅದಕ್ಕೆ ನಾವು ಹಸಿಮೆಣ್ಸಿನ್ಕಾಯಿ, ಶುಂಠಿ ಎಲ್ಲ ಹಾಕಿರ್ತೀವಲ್ಲ, ಏನು ಬೇಕಾಗಿಲ್ಲ. ಬಟ್ ಟ್ರೈ ಮಾಡೋಣ. ಈಗ ನುಗ್ಗೆಕಾಯಿ ಪಲ್ಯ ನನ್ನ ಅಮ್ಮ ತೋರಿಸ್ಕೊಡ್ತಾರೆ ನೋಡಿ.
ಮೇಥಿ, ಈರುಳ್ಳಿ, ಟೊಮಾಟೊ. ಟೊಮಾಟೊ ಸ್ವಲ್ಪ ಜಾಸ್ತಿ ಇರಬೇಕು.
ನಾನು ಬಾದಾಮಿ ತಿಂತಾ ಇದ್ದೀನಿ.
ಉಪ್ಪು ಕೊಡಮ್ಮ.
ಉಪ್ಪು ಕೊಡ್ಬೇಕು. ನನ್ನಮ್ಮ ಅಡುಗೆ ಮಾಡೋದ್ರಲ್ಲೂ ಅಸಿಸ್ಟೆಂಟ್ಸ್ ಮಾತ್ರ ನಾವೇ, ನಾನು, ನನ್ನ ಅಕ್ಕ. ಉಪ್ಪು. ಹೊಸ box guys, Vishal Mart box. Kitchen ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀವಿ. ಹಾಂ, ಉಪ್ಪು ನನ್ನ ಅಮ್ಮ ಹಾಕೋಷ್ಟು ಹಾಕಬೇಡಿ, ಸ್ವಲ್ಪ ಹಾಕಿ, ಜಾಸ್ತಿ ಒಳ್ಳೇದಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು. ನನ್ನಮ್ಮ ಉಯ್ತಾರೆ.
ಖಾರ ಕೊಡು. ಖಾರದ ಪುಡಿ. ಇದು ನಮ್ಮಕ್ಕ ಮಾಡಿದ ಮಸಾಲೆ ಪುಡಿ. ನಮ್ಮಕ್ಕ ಇದ್ದಂಗೆ ಇದು ನಿಧಾನ ಇರ್ತತಿ. ಇದು ನಾನು ಮಾಡಿದ ಮಸಾಲೆ.
ಇದು ಫುಲ್ ಸ್ಟ್ರಾಂಗ್ ಐತೆ. ನನ್ನಮ್ಮ ಅಷ್ಟು ಸಾಫ್ಟ್ ಅಲ್ಲ ಗೈಸ್, ನೀವು ನೋಡೋ ಥರ.
ನನ್ನ ಮಗಳು ಬೆಲ್ಲ ತಂದಿಲ್ಲ. ಒಂದು ಸ್ವಲ್ಪ.
ಸಕ್ಕರೆ ಬೆಲ್ಲ ಎಲ್ಲ ಆಪ್ಷನ್ ಗೈಸ್, ನೀವೆಲ್ಲ ಬೇಕಾದರೆ ಹಾಕ್ಕೊಳ್ಳಿ.
ಇಲ್ಲ ಅಂದ್ರೆ ಬೇಡ.
ಅದೇನೋ ಒಂದು ಸ್ವಲ್ಪ ಟೇಸ್ಟಿಗೆ ಹಾಕ್ತಾರೆ ಅಮ್ಮ.
ಇದು ಉಪ್ಪಾಕಿ ಕುದಿಸ್ಕೊಂಬಿಡ್ರಿ. 2 ನಿಮಿಷ ನುಗ್ಗೆಕಾಯಿ ಪಲ್ಯ ರೆಡಿ.
ಅದಕ್ಕೆ ಬೇಯಬೇಕಾ? ಕೂದಲು ಹಿಂಗಾಗುತ್ತೆ, ಫುಲ್ ಸಾಫ್ಟ್ ಆಗುತ್ತೆ. ಅಲೋವೆರಾ ಹಚ್ಚಿ ಆದಮೇಲೆ ಸ್ಕಿನ್ ಪೋರ್ಸ್ಗೆಲ್ಲ ಒಳ್ಳೆಯದು.
ತುಂಬ ಒಳ್ಳೆಯದು ಗೈಸ್ ನುಗ್ಗೆಕಾಯಿ. ನುಗ್ಗೆಕಾಯಿ ಒಳ್ಳೆಯದು, ನುಗ್ಗೆಕಾಯಿ ಸೊಪ್ಪು ಕೂಡ ಒಳ್ಳೆಯದು. ಹಿಂಗೆ ಟೇಸ್ಟ್ ನೋಡಿದಂತ ನಮ್ಮಮ್ಮ ನೋಡಿದ್ರೆ ಪಡೆದು ಬಿಡ್ತಾರೆ. ಚೆನ್ನಾಗಿದೆ ಮಮ್ಮಿ?
ಚೆನ್ನಾಗೈತೆ.
ಹ್ಞೂ.
ಸಾಕು.
ದೋಸೆ ಜೊತೆ ತಿನ್ನ. ನುಗ್ಗೆಕಾಯಿ ಪಲ್ಯ ಅಮ್ಮ ಮಾಡಿದ್ರು. ನಾನೀಗ ದೋಸೆ ಉಯ್ಯೋಕ್ಕೆ ದೋಸೆ ಹಂಚಿದ್ದೀನಿ. ಸೋರೆಕಾಯಿ ದೋಸೆ ಹಾಕ್ತೀನಿ. ಸ್ವೀಟಿ ಸ್ವೀಟಿ. ಸೋರೆಕಾಯಿ ದೋಸೆ, ಬೆಂಡೆಕಾಯಿ, ಸಾರಿ, ನುಗ್ಗೆಕಾಯಿ ಪಲ್ಯ. ನಂಗೆ ಫಸ್ಟ್ ಟೇಸ್ಟ್ ಹೇಳು, ನಿಜ ಹೇಳು, ನನಗೇನು ಬೇಜಾರಿಲ್ಲ.
ಚೆನ್ನಾಗೈತೆ. ಒಂಚೂರು ಉಪ್ಪಕ್ಕೆ.
<laughs> ಬೇಡ.
ನಿಜ ಚೆನ್ನಾಗೈತೆ. ಈ ಪಲ್ಯ ದೋಸೆ ಅಂತೂ ಸೂಪರ್ ದೋಸೆ. ನೀವು ಮಾಡ್ಕೊಂಡು ತಿನ್ನಿರಿ.
ಹಿಟ್ಟ ಸೂಪರ್ ಹಿಟ್ಟ?
Super hit.
Super hit. ಯೇ, thank you mummy.
ನೀವು ಸೋರೆಕಾಯಿ ದೋಸೆ ಎಲ್ಲರೂ ತಿನ್ನಿರಿ.
ಹೆಲ್ದಿ.
ಹೆಲ್ದಿ. ನನ್ನ ಮಗಳು ಮಾಡೋದು ಬರೀ ಹೆಲ್ದಿ, ನಾನು ತಿನ್ನಲೇಬೇಕು.
ಹೌದು. ಚೆನ್ನಾಗದಲ್ಲ? ನುಗ್ಗೆಕಾಯಿ ಪಲ್ಯ ಜೊತೆ ಒಳ್ಳೆ ಕಾಂಬಿನೇಷನ್ ಆಯ್ತು. ಅಮ್ಮಂಗೆ ಇನ್ನೊಂದು ದೋಸೆ ತಗೋ. ಗರಿ ಗರಿ ಸೋರೆಕಾಯಿ ದೋಸೆ, ದೋಸೆ, ಗರಿ ಗರಿ ದೋಸೆ. ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು ಸೋರೆಕಾಯಿ ದೋಸೆ. ಸೋರೆಕಾಯಿ ದೋಸೆ, ಕುಂಬಳಕಾಯಿ ದೋಸೆ. ಕುಂಬಳಕಾಯಿ ದೋಸೆ ಎಲ್ಲ ಮಾಡಲ್ಲ, ಗೊತ್ತಿಲ್ಲ ಮಾಡಿದ್ರು. ಅಮ್ಮಂಗೆ ಬೆಣ್ಣೆ ಹಾಕಿದ್ದೀನಿ. ಅಮ್ಮಂಗೆ ಹಾಕ್ಕೊಟ್ಟೆ, ಅಮ್ಮ ತಿಂದರು. ಮುಗ್ದಿದೆ. ನಾನು ಒಂದು ಹಾಕ್ಕೊಂಡಿದ್ದೀನಿ, ಒಂದು ಹಂಚಲಿದೆ, ತಿನ್ನಬೇಕು. ನಿಜ ಚೆನ್ನಾಗಿದೆ, ಅಮ್ಮ ತಿನ್ಸಿದ್ರಲ್ಲ.
ಗರಿ ಗರಿಯಾಗಿದೆ. ಫಸ್ಟ್ ಒನ್ ಅದು ಚೆನ್ನಾಗಿ ಬರಲಿಲ್ಲ ದೋಸೆ, ಇನ್ನೊಂದು ಸ್ವಲ್ಪ ಮೆತ್ತಗಾಯಿತು. ಈಗ ಫುಲ್ ಸಾಫ್ಟ್ ಕ್ರಿಸ್ಪಿಯಾಗಿದೆ. ಈ ನುಗ್ಗೆಕಾಯಿ ಪಲ್ಯ ಜೊತೆ ಕಾಂಬಿನೇಷನ್ ಚೆನ್ನಾಗಿದೆ. ಇದು ದೋಸೆ ಆ್ಯಂಡ್ ನುಗ್ಗೆಕಾಯಿ ಇದು ಚೆನ್ನಾಗಿದೆ. ಆ್ಯಂಡ್ ದೋಸೆಗೆ ಬೆಣ್ಣೆ ಹಾಕಿರೋದ್ರೆ ತುಂಬ ಟೇಸ್ಟ್ ಆಗಿದೆ. ನೀವು ಮಾಡಿದ್ರೆ ಬೆಣ್ಣೆ ಹಾಕ್ಕೊಂಡು ತಿನ್ನಿ. ಇಷ್ಟ ಇವತ್ತಿನ ವಿಡಿಯೋ. ರೆಸಿಪಿ ಇಷ್ಟ ಆದರೆ ನೀವು ಟ್ರೈ ಮಾಡಿ, ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, bye.